ಪ್ರೇಮಶೇಖರ ಸರ್ಗೆ ನನ್ನೊಂದು ಕ್ವಶನ್ ಇರುತ್ತೆ. ಪ್ರೇಮಶೇಖರ ಸರ್, ಈಗ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಟ್ರಂಪ್ನ ನೀತಿಗಳು ಕೆಲವೊಂದು ದೇಶಗಳಿಗೆ ಹೆದರಿಸುವಂಥದ್ದು, ಕೆಲವೊಂದು ದೇಶಗಳ ಜೊತೆಲಿ ರಾಜಿ ಕಥೆ. ಈಗ ವೆನಿಜುವೆಲಾ ಬಳಿಯಲ್ಲಿ ತೈಲ ತಗೋಬೇಕು ತೈಲ ತಗೋಬೇಕು ಅಂತ ಹೇಳ್ತಿರೋದು ಒಂದು ಕಡೆ ಬಂದರೆ, ರಷ್ಯಾ ಜೊತೆಗೆ ತೈಲ ತಗೊಳ್ಬಾರ್ದು ಅಂತ ಹೇಳಿ, ಇಂಥ ಸಂದರ್ಭದಲ್ಲಿ ಭಾರತದ ನಿರ್ಧಾರಗಳು ಕೂಡ ಚಿನ್ನ ಬೆಳ್ಳಿ ಮೇಲೆ ನಿಜವಾಗ್ಲೂ ಎಫೆಕ್ಟ್ ಮಾಡ್ತವಾ, ಇಲ್ಲ ಇದು ಬರೀ ಡಾಲರ್ದೇ ವಿಚಾರ, ಇದು ಡಾಲರ್ಗೆ ವ್ಯಾಲ್ಯೂ ಜಾಸ್ತಿ ಇದೆಯಾ, ಚಿನ್ನ ಬೆಳ್ಳಿಗೆ ಜಾಸ್ತಿ ವ್ಯಾಲ್ಯೂ ಇದೆಯಾ, ಇದ್ರ ಮೇಲೆ ಕ್ಯಾಲ್ಕುಲೇಟ್ ಆಗುತ್ತೆ ಇದೆಲ್ಲವೂ ಅಂತ ನೀವು ಹೇಳ್ತೀರಾ ಅಂತ?
ಸರ್, ಇನ್ಫ್ಯಾಕ್ಟ್ ಅಲ್ಲಿ ಇದು ಗ್ಲೋಬಲ್ ಅದು gold and silver price ಮೇಲೆ ಅದರ ಬೆಲೆ ಅದರ ಹೆಚ್ಚು ಕಡಿಮೆ ಮೇಲೆ ಭಾರತದ ಒಂದು ಪ್ರಭಾವ ಅತಿ ದೊಡ್ಡದಾದ ಆಗೋದಿಲ್ಲ. ಓಕೆ, ನಮ್ಮಲ್ಲಿ ಡೊಮೆಸ್ಟಿಕ್ ಇದರಲ್ಲಿ ನಮ್ಮ ಚಿನ್ನ ಸಂಗ್ರಹ ಬಹಳ ದೊಡ್ಡದೇ ಇರ್ಬೋದು. ಆದ್ರೆ ನಮ್ಮ ಸರ್ಕಾರ ಹೊಂದಿರುವಂತ ರಿಸರ್ವ್ ಬ್ಯಾಂಕ್ ಹೊಂದಿರುವ ಚಿನ್ನ ಅಂತದೇನು ಇವನ್ ಚೈನಾ, ಜರ್ಮನಿ ಅದಕ್ಕೆಲ್ಲ ಹೋಲಿಸಿದ್ರೆ ನಮ್ದು 830 ಎಂತದು ಟನ್ಗಳು ಏನೋ ಅಷ್ಟೇ. ಇನ್ನು ಬೇರೆದಲ್ಲಿ 2000, 3000, 8000 ಟನ್ ಇರುವಂತದ್ದು ಇದೆ. ಹೀಗಾಗಿ ನಮ್ದು ಅಂತದನ್ನು ದೊಡ್ಡದಾಗೋದಿಲ್ಲ. ಆದ್ರೆ ಈ ಗ್ಲೋಬಲ್ ಟ್ರೆಂಡ್ ಇದೆಯಲ್ಲ, ಅದು ಖಂಡಿತ ಆಕ್ಚುಲಿ I mean ಚಿನ್ನ ಮತ್ತು ಬೆಳ್ಳಿಯ ಬೆಲೆಯನ್ನ ಅತಿಯಾಗಿ ಇಳಿಸೋದಿಲ್ಲ. ಈಗ ಇಳಿದಿರೋದು ಅದೊಂದು ಟೆಂಪರರಿ ಫಿನಾಮಿನಾ ಅಷ್ಟೇ.
ಓಕೆ.
ನೀವು ಹೇಳಿದ ರೀತಿ ಆಗ್ಲೇ ಕೆವಿನ್ ವಾರ್ಷ್ ಅವರ ಒಂದು ಅಪಾಯಿಂಟ್ಮೆಂಟ್ ಆಗ್ತಾರೆ ಮೇನಲ್ಲಿ ಅನ್ನೋ ಒಂದು ಸೂಚನೆನೇ ಅದನ್ನ ಡಾಲರ್ನ ಅದರ ಮೌಲ್ಯವನ್ನ ಜಾಸ್ತಿ ಮಾಡಿಬಿಡ್ತು. ಆದ್ರೆ ಇನ್ನು ಆ ಜೆರೋಮ್ ಪೊವೆಲ್ ಇನ್ನೂ 4 ತಿಂಗಳಿರ್ತಾರೆ ಅವರು. ಇನ್ಫ್ಯಾಕ್ಟ್ ಮೊನ್ನೆ ದಿನ
ಇನ್ನ ವಾರ್ಷಿಕ ನಿಯೋಜಿತ ಅಧ್ಯಕ್ಷ ಅಷ್ಟೇನೆ.
ಕೆವಿನ್ ವಾರ್ಷ್ ಅವರ ಇದನ್ನ ಅಪಾಯಿಂಟ್ ಮಾಡ್ತೀನಿ ಅಂತ ಟ್ರಂಪ್ ಘೋಷಣೆ ಮಾಡೋ ಹಿಂದಿನ ದಿನಾನೇ ಜೆರೋಮ್ ಪೊವೆಲ್ ಅವರು ನಾವು ಯಾವುದೇ ಇಂಟ್ರೆಸ್ಟ್ ನ ಜಾಸ್ತಿ ಕಡಿಮೆ ಮಾಡೋದಿಲ್ಲ, 3.5 ಏನೋ ಇದೆ ಅದನ್ನ 1% ಇಳಿಸಿದ್ರಂತ ಡಿಸಿಷನ್ ತಗೊಂಡ್ರು. ಇನ್ನು ಒಂದು ಆಕ್ಚುಲಿ ಮೇ ತಿಂಗಳಲ್ಲಿ, ಮೇ ನಂತರ ಇದು ಕೆವಿನ್ ವಾರ್ಷ್ ಬಂದು ಅದನ್ನ 1% ಇಳಿಸ್ತಾರೆ ಆಗ ಅಂತ ಅಂದ್ಕೊಂಡು ಸ್ಪೆಕ್ಯುಲೇಷನ್, ಅದು ಸೆನ್ಸಿಟಿವ್ ಇಂಡೆಕ್ಸ್ ನೋಡಿ ತೀರಾ ಅದು ಪ್ರತಿಯೊಂದು ರಿಯಾಕ್ಟ್ ಮಾಡ್ತದೆ. ಅದು ಅದು ಅದರಿಂದ ಆಕ್ಚುಲಿ ಡಾಲರ್ ಬೆಲೆ ಅದರ ಮೌಲ್ಯ ಜಾಸ್ತಿ ಆಗಿರ್ಬೋದು, ಆದ್ರೆ ಇದು ಜಾಸ್ತಿನೂ ಉಳ್ಕೊಳ್ಳೋದಿಲ್ಲ. ಯಾವ ಕಾರಣಕ್ಕಾಗಿ ಅಂತ ಹೇಳಿದ್ರೆ, ಇನ್ನು ಬೆಳ್ಳಿನ ಫಸ್ಟ್ ಹೇಳೋದಾದ್ರೆ ಅದು ಇವಾಗ ಒಂದು ಸಂಬಂಧ ಮೆಟಲ್, ಅಲಂಕಾರಿಕ ಮೆಟಲ್ ಅಂತಾಗಿ ಉಳ್ಕೊಂಡಿಲ್ಲ ಅದು.
ಓಕೆ.
ಅದೀಗ ರೇರ್ ಅರ್ತ್ ಮೆಟೀರಿಯಲ್ ಅನ್ನೋ ಒಂದು ಸ್ಥಾನಕ್ಕೆ ಅದು ಬಂದುಬಿಟ್ಟಿದೆ. ಪಾಯಿಂಟ್ ನಂಬರ್ 1. ಎರಡನೇದು, ಜರ್ಮನಿ ಸಹ ಅಮೆರಿಕಾದಿಂದ ಅಲ್ಲಿ ತಾನಿಟ್ಟಿರುವಂತ ಗೋಲ್ಡ್ ಅನ್ನ ವಾಪಸ್ ತಗೋತಾ ಇದೆ. ಅಂದ್ರೆ ಮತ್ತೆ ಅಮೆರಿಕನ್ ಟ್ರೆಜರಿ ಬಾಂಡ್ ಅಲ್ಲಿ ಇವನ್ ಇಂಡಿಯಾ ಸಹ ರಿಸರ್ವೇಶನ್ $50 ಬಿಲಿಯನ್ ಗಳನ್ನ ಕನ್ವರ್ಟ್ ಮಾಡ್ಕೊಂಡಿದೆ ಚಿನ್ನಕ್ಕೆ. ಹೀಗಾಗಿ ಡಾಲರ್ ಮೇಲಿನ ನಂಬಿಕೆ ಕಡಿಮೆ ಆಗ್ತಾನೇ ಹೋಗುತ್ತದೆ. ಇದು ಆಕ್ಚುಲಿ ಅದು I mean ಕೆಲವು ದಿನಗಳಷ್ಟೇ ಇದು ಅದು ಒಂಥರ ಟೆಂಪರರಿ ಫಿನಾಮಿನ ಇದು. ಅದ್ರ ಮೌಲ್ಯ ಜಾಸ್ತಿ ಆಗಿರೋದು ಕಡಿಮೆ ಆಗ್ತಾನೆ ಹೋಗ್ತದೆ. ಚಿನ್ನದ ಮೇಲಿನ ಅವಲಂಬನೆ, ಅದ್ರ ಮೇಲಿನ ಡಿಫೆನ್ಸ್, ಅದು ವಿಶ್ವಾಸ ಜಾಸ್ತಿನೇ ಆಗ್ತಾನೆ ಹೋಗ್ತದೆ. ಈಗ ಚಿನ್ನದ ಬೆಲೆ ಮತ್ತೆ ಖಂಡಿತ ಏರೇ ಏರ್ತದೆ. ನಾವು ಆಗ್ಲೇ ಹೇಳಿದ ರೀತಿ ಈ ಸಮಯ ನೋಡಿ ಕೆಲವರು ಓಕೆ ಕೊಂಡ್ಕೋಬಹುದು, ಕೊಂಡ್ಕೊಂಡು ಇಟ್ಕೊಂಡವ್ರಿಗೆ ಲಾಭ ಆಗೋದು ಗ್ಯಾರಂಟಿ. ಇದು ಇದು This phenomena cannot be reversed.
But ಈಗ ಪ್ರೇಮಶೇಖರ ಸರ್, ಈ ಬೆಳ್ಳಿ ಇದೆಯಲ್ಲ, ಚಿನ್ನದ ಈ ಕಥೆ ಆಯಿತು, ಇದು ಒಪ್ಪಣ. ಯಾವತ್ತು ಚಿನ್ನ ಯಾರಿಗೂ ಅಂತ ದೊಡ್ಡ ಪಾತಾಳಕ್ಕಂತೂ ಕುಸಿಯುವಂತೆ ಮಾಡಿಲ್ಲ. ಈ ಬೆಳ್ಳಿ ಇತಿಹಾಸದಲ್ಲಿ 2-3 ಸಲ ಇಂಥ ಕೆಲಸ ಮಾಡ್ಬಿಟ್ಟಿದೆ. ಇದು ತುಂಬಾ ಆಸೆ ತೋರಿಸಿ ಗುಂಡಿಗೆ ಬೀಳ್ಸಿರ್ತಕ್ಕಂಥ ಕೆಲಸ. ಈ ಹಿಂದೆ ಕೂಡ ಜನಸಾಮಾನ್ಯರು ಕೊಂಡ್ಕೊಳ್ಳೋದು ಬಿಟ್ಬಿಡಿ, ಅಂಗಡಿಯವರೇ ಬೆಳ್ಳಿ ಕೊಂಡ್ಕೊಂಡ್ಬಿಟ್ಟಿದ್ರು. ಗಟ್ಟಿಗಳು ಗಟ್ಟಿಗಳು ತೆಗೆದುಕೊಂಡು ತೆಗೆದುಕೊಂಡು ಜಾಸ್ತಿ ಆಗುತ್ತೆ ಅಂತ ಹೇಳಿ ಆಲ್ ಆಫ್ ಅ ಸಡನ್ ಈ ಥರ ಡ್ರಾಪ್ ಆಗುತ್ತಲ್ಲ ನೋಡಿ. ಚಿನ್ನ ಡ್ರಾಪ್ ಆಗಿದ್ದಕ್ಕೂ ಬೆಳ್ಳಿ ಡ್ರಾಪ್ ಆಗಿದ್ದು ನಾವು ಕಂಪೇರ್ ಮಾಡ್ಕೊಂಡ್ಬಿಟ್ರೆ ಬೆಳ್ಳಿದ ದೊಡ್ಡ ಆಘಾತ. ಎಲ್ಲಿ 4,10,000, ಎಲ್ಲಿ 2.5 ಲಕ್ಷ, ಆ ನಂತರ ಬಂದು 3 ಲಕ್ಷಕ್ಕೆ ಸ್ಟೇಬಲ್ ಆಗಿ ಸ್ವಲ್ಪ ಒಂದು ಸ್ಟೇಬಲ್ ತೋರಿಸ್ತಾ ಇದೆಯಲ್ಲ, ಇದ್ರ ಕಥೆ ಏನು ಅಂತ.
ಸರ್, ಹಿಂದೆ ಬೆಳ್ಳಿ ಆ ರೀತಿ ಮೇಲೆ ಕೆಳಗೆ ಓಡಾಡಿರ್ಬೋದು. ಈಗ ಅದನ್ನ ಆ ರೀತಿ ದೊಡ್ಡ ಪ್ರಮಾಣದಲ್ಲಿ ಆಗೋದಿಲ್ಲ. ಯಾಕಂದ್ರೆ ನಾನು ಆವಾಗಲೇ ಹೇಳಿದ ರೀತಿ
ಇವಿಗಳಿಗೆ ಬೇಕಾಗುತ್ತೆ ಬೆಳ್ಳಿ ಅಂತ.
ಬೆಳ್ಳಿಯ ಸ್ಟೇಟಸೇ ಬದಲಾಗಿದೆ. ಈ ಕಾರಣಕ್ಕಾಗಿ ಅದನ್ನ ಇನ್ಫ್ಯಾಕ್ಟ್ ಅದಕ್ಕೆ ಡಿಮ್ಯಾಂಡು ಜಾಸ್ತಿ ಆಗ್ತದೆ. ಇನ್ಫ್ಯಾಕ್ಟ್ ರಿಸರ್ವ್ ಬ್ಯಾಂಕ್ಗಳು, ಬೇರೆ ಬೇರೆ ದೇಶಗಳ ಸೆಂಟ್ರಲ್ ಬ್ಯಾಂಕ್ಗಳು ಅದರ ಸಂಗ್ರಹನ ಮಾಡ್ಕೋತಾ ಇರೋದ್ರಿಂದ, ಅಂದ್ರೆ ಮುಖ್ಯವಾಗಿ ಚೈನಾ ಆ ವಿಷಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದು ಯೋಜನೆಗಳು ರೂಪಿಸ್ತಾ ಇರೋದ್ರಿಂದ ಬೆಳ್ಳಿಯ ಬೆಲೆ ಅಂತ ಅದು ಡಿಮ್ಯಾಂಡ್ ಜಾಸ್ತಿ ಆಗ್ತದೆ, ಅದ್ರ ಬೆಲೆ ಅಂತೂ ಕಡಿಮೆ ಆಗೋದಿಲ್ಲ. ಈಗಾಗಿರೋದು just temporary sir.
Okay okay.